ಉಡಾಳ ಡ್ರೈವರ್ ಲವ್ವರ ನಾನ, ಊರಾಗ ಬಾಳ ಫೇಮಸ. ಬಡತನ ಇದ್ರು ಬರ್ತೀನಿ ಗೆಳೆಯ, ಮಾಡಿ ಹೇಳ್ತೀನಿ ಪ್ರಾಮಿಸ. ಗಟ್ಟಿ ಮಾಡು ನಿನ್ನ ಮನಸ್ಸ, ಅತ್ತಿ ಮಗಳು ನಾಪಾಸ. ಅತ್ತೆ ತಾಯಿನ ಒಪ್ಪಿಸಿ ಮದುವೆ ಆಗೋಣ ಬಿಂದಾಸ. ಉಡಾಳ ಡ್ರೈವರ್ ಲವ್ವರ ನಾನ, ಊರಾಗ ಬಾಳ ಫೇಮಸ. ಬಡತನ ಇದ್ರು ಬರ್ತೀನಿ ಗೆಳೆಯ, ಮಾಡಿ ಹೇಳ್ತೀನಿ ಪ್ರಾಮಿಸ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ. ಆ ಗೆಳದೂರ, ಆ ಗೆಳದೂರ, ಆ ಗೆಳದೂರ, ಆ ಗೆಳದೂರ. ಬಾರೆ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ಬಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ಸಾಲ ಕೊಡಿಸಿದ ಮಸ್ತರ, ನಿನ್ನ ಎದಿ ಸಿಳಿರ, ಎರಡಕ್ಷರ ಇಲ್ಲ ಹತ್ತಿರ ಮಗನ, ಎರಡಕ್ಷರ ಇಲ್ಲ ಹತ್ತಿರ. ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ. ಆ ಗೆಳದೂರ, ಆ ಗೆಳದೂರ, ಆ ಗೆಳದೂರ, ಆ ಗೆಳದೂರ.
ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ತೆಗ್ಗೈತಿ ತಲೆ. ಏ ಹುಡುಗ, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ. ಗುಬ್ಬಿ ಅಂತೈತಿ ಚಿವು ಚಿವು ಚಿವ, ಎಮ್ಮೆ ಅಂತೈತಿ ಚು ಚು ಚುವ, ಆರ್ನ ಹೊಡೆಯವ ಪವ್ವ ಪವ್ವ.
ನಮ್ಮ ಓಣಗ ಮಸ್ತನ ಪೀಸ, ನಿನ್ನ ನೋಡಿ ಆಗಿನ ಸುಸ್ತ. ನಮ್ಮ ಓಣಗ ಮಸ್ತನ ಪೀಸ, ನಿನ್ನ ನೋಡಿ ಆಗಿನ ಸುಸ್ತ. ಹೇ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಾತ ಆಕೆನ ಪ್ಯಾಸ ಅರೇದ ಹುಡುಗರ ಮುಂದೆ ಕಿಂಡಿ ಕಿಂಡಿ ಜಾತ ಆಗೇನ ಬ್ಯಾಸರ, ಆಗೇನ ಕೊಡ್ತೀನಿ ಟೆನ್ಷನ್.
ವರ ಜವಾರಿ ಪೊರೆ ಬಂತ ಮೂಡಲಗಿ ಹೊರೆ, ವರ ಜವಾರಿ ಪೊರೆ ಬಂತ ಮೂಡಲಗಿ ಹೊರೆ, ಮೈಕಟ್ಟ ನೋಡಿ ಮೈ ಮ್ಯಾಲ ಜಿಗುತೈತಿ ನನ್ನಯ ಹೋರೆ, ಮೈಕಟ್ಟ ನೋಡಿ ಮೈ ಮ್ಯಾಲ ಜಿಗುತೈತಿ ನನ್ನಯ ಹೋರೆ.
ಅಯ್ಯ, ಅಲ್ಲಿಂದ ಕರ್ಕೊಂತ ಬರಕತ್ತೀನಿ, ಹಂಗೆ ಹೊಂಟಿ ಅಲ್ಲ.
ಅವೇ ಸುದ್ದಿ ಕೇಳಿಲ್ಲ ಅನ್ನಿ?
ಏನದ?
ಇತ್ತಿತ್ಲ ಹುಡುಗಿಯರ ಕರೆದ್ರೆ ಹೊಳ್ಳಿ ನೋಡೋದು ಬಿಟ್ಟಿವಿ ನಾವು.
ಹಾ, ಏನಂತ?
ಕೇಳಿಲ್ಲ? ಗಾಡಿಯಿಂದ ಹೋದ್ರೆ ಧೂಳು, ನಿಮ್ಮಂತ ಹುಡುಗಿಯರಿಂದ ಹೋದ್ರ ಇವ ಇವ ಕಲ್ತ ನೋಡಿ ಪಕ್ಕ.
ಹಾ ಹ್ಮ್ ಅವಿನ ಇಟ್ಟೆ ಅದನ್ನ ಈಗ ಹಾಳಾಗ್ಯಾನ ನೋಡವ.
ಈಗ ಈಗ ಆಗ್ಯಾನವ. ನಾವು ನಾನು ಗಂಟೆ ಬೀಳಕ್ ಹೋಗ್ಬೇಡ, ಸಟ್ನ ಕಾಲೇಜ್ನ ಗಂಟಿ ಬಾರಿಸ್ಬೇಕವ್ವ.
ಯಾಕ? ಅಯ್ಯಯ್ಯಯ್ಯಯ್ಯ, ನೀವು ಹೋಗಿ ಒಳ್ಳೆ ಮಳೆ ಅಲ್ಲಿ ಗಂಟಿ ಬಾರ್ಸಿದ್ರ ಇಲ್ಲಿ ನನ್ನ ಗಂಟಿ ಬಾರ್ಸರಾರು ನನಗ.
ನನಗೂ ಬಾರಿಸ್ಬೇಕನ್ನೋ ಆಸೆ ಐತವ್ವ, ಆದ್ರೆ ಏನು ಮಾಡ್ಲಿ?
ಏನಾತ?
ನಿಮ್ಮ ಅಪ್ಪ ಒಬ್ಬ ಗಂಟೆ ಬಿದ್ದಾನಲ್ಲ, ನಿನ್ನ ತುಚ್ಚಂಗ ಕೊಡುವಂತ.
ಏನಂತ? ಅಯ್ಯ, ಅದಕ್ಕೇನು ಗೊತ್ತೈತಿ, ನಾನ್ ನಿನ್ನ ಮ್ಯಾಲೆ ಎಷ್ಟು ಪ್ರೀತಿ ಇಟ್ಟಿನ ಅಂತ ಹೇಳಿ.
ಎಟ್ಟಿಟ್ಟಿ?
ಅಷ್ಟು ಇಟ್ಟಿನಿ.
ಹ್ಞೂ,
ಹಾ, ಏನ?
ನಾನು ನಿನ್ ಮೇಲೆ ಮನಸ್ಸು ಮಾಡಿನವ್ವ.
ಹಾ
ಕಾಲೇಜ್ನ ದುಡಿಯಕತ್ತ ಹತ್ತು ವರ್ಷ ಆತನ, ಒಂದ್ ಹುಡುಗಿನ ಹಿಂಗ್ ಕಣ್ಣೆತ್ತಿ ನೋಡಿಲ್ಲ ನಾ.
ಹಾ, ನೋಡಿಲ್ಲ?
ನಿನ್ನ ನೋಡಿ ನೀನ್ ನೋಡಿ ನೀನ್ ನೋಡಿನಿ, ನನ್ನ ಮನಸ್ನಾಗೂ ನೀನ, ನನ್ನ ನನಸ್ನಾಗೂ ನೀನ.
ಹಾ, ಹೌದೌದು. ಬಾ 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 ಬಾ. ಹಾ,
ಅಷ್ಟೇ ಯಾಕವಿ, ರಾತ್ರಿ ಮಕ್ಕೊಂಡಾಗ ನನ್ನ ಕನಸ್ನಾಗು
ಇವ ಕನಸು ನೋಡಿದ್ನ್ಯಾ?
ಕನಸು ಅಂದ್ಕೊಳ್ಳೆ ನೆನಪತ್ ನೋಡು.
ಏನ?
ಮೊನ್ನೆ ಬಂದಿದ್ದೀನಿ.
ಹೌದಾ?
ಹ್ಮ್, ಬಂದ್ ಬಂದಕ್ ನೀರ ಒಟ್ಟ ಸುಮ್ಮ ಕುಂದ್ರಂಗಿಲ್ಲ.
ಏನ್ ಮಾಡ್ದೆ? ಯಾಕ?
ಏ ಗಂಗುಲಿ ಗಂಟಿ ಬಾರ್ಸ, ಏ ಗಂಗುಲಿ ಗಂಟಿ ಬಾರ್ಸ ಅನ್ನಕತ್ತಿದ್ದೆ.
ಹಾ,
ಇನ್ನೇನು ಗಂಟಿ ಬಾರಿಸ್ಬೇಕವಿ? ಎಲ್ಲಿದ್ದ ಬಂದ ನೋಡ ಅವನು ಅವನ ಪಿಂಡ್ರಿ ಮಗ.
ನಮ್ಮಪ್ಪ ಹೌದಿಲ್ಲ, ಆದ್ರೆ ಹೆಣ ಎತ್ತಿ ನಾ ಎಲ್ಲಿ ಹೋಗಿ ನಾನು ಹಿಂದೆ ಬಂದ ಸೋಯ್ತದು.
ಅವ ಅಲ್ಲ, ಅವ
ಹಾ, ಯಾವ ಅವ
ಅವ ಹ್ಞೂ, ನೀನು ಅವನ ಕನಸು ನಾನು ಬಂದ ನೋಡು, ಅವ್ರಿಗೂ ಬಿಡವಲ್ಲ.
ಅಲ್ಲಿನೂ ಬಂದಿದ್ನಾ?
ಹ್ಞೂ, ಬಂದವನ ತಗೊಂಡೆ ನೀನು ಬಾಯಾಗ ತುರ್ಕೋಬೇಕ.
ಯಾ ಏನ?
ಐಸವಿ, ನನಗೂ ಸಿಟ್ಟು ಎಲ್ಲಿತ್ತೇನೋ.
ಹಾ, ನೀನು ಮೊದ್ಲ ಸಿಟ್ಟು ಬರ್ತೈತಿ.
ಹ್ಞೂ, ನಾನು ಸಿಟ್ಟಿಗೆ ಗಂಟಿ ಬಾರಿಸಿ ಬಿಟ್ಟೆ.
ಹಾ, ಅಷ್ಟು ನಡು ರಾತ್ರಿ ನಿನ್ನ ಗಂಟೆ ಬಾರ್ಸಕ್ಕ ಗುಣಿ ಎಲ್ಲಿಂದ ಸಿಕ್ತ?
ಹಾ, ಎದರ್ಲೆ ಬರ್ಸಿ ನನಗ ಗೊತ್ತ, ಬಾರಿಸಿದ ಗುಣಿಗೆ ಗೊತ್ತವಿ.
ಆ ಆಯ್ತು ತಗೋ, ನೀ ಹಿಂಗ ಕನಸ್ ಕಾಣ್ಕೋತ್ ಕುಂದ್ರ ನಮ್ಮ ಅಪ್ಪ ಯಾವನಾರಪ್ಪ ಚುಚ್ಚ ಅಂತಾನ ಮದ್ವಿ ಮಾಡ್ತಾನ, ಕುಂದ್ರು ಅಂತ ಹೊಯ್ಕೋತ.
ಹ್ಞೂ, ಅಲ್ಲವಿ, ಹಿಂಗೆ ನನ್ಗೇನು ಗೊತ್ತ?
ಏನ್ ಮಾಡೋಣ?
ಏನು ಏನು
ಒಂದ್ ಐಡಿಯಾ, ಯಾರಿಗೂ ಗೊತ್ತಿಲ್ಲ ಈ ವಿಷಯ, ನನಗ ನಿನ್ಗ ಅಷ್ಟೇ ಗೊತ್ತು.
ಯಾರಿಗೂ ಗೊತ್ತಿಲ್ಲ? ನಿನಗೆ ಬಂತಾ ಅಂದ್ರೆ ಹೆಣ ಹೊರದ
ನನಗ ಬಂತು ನೋಡು, ಉದ್ಧಾರ ಆಗದ.
ಉದ್ಧಾರ ಆಗುದಾ?
ಹಾ, ಸಟ್ಟ ಓಡಗಡಿ ಬಾ,
ಏನದು? ಹಾ, ನಾವಲ್ಲೇ
ಏ ಬಾರು.
ನೀವು ಒಬ್ಬಕಿನೇ ಓಡೋಗು, ನಮ್ಮವ್ ಬೈತಾಳಪ್ಪ ನನಗ.
ನಾ ಒಬ್ಬಾಕೆ ಕುಂತಲ್ಲೇನ ಭಜನಿ ಮಾಡ್ಲೇನು?
ಯಾರು ನಿನಗೆ ಬಿಟ್ಟಿದ್ದದು?
ಆ
ನಾನಿನ್ನು ಓಡಿಸ್ಕೊಂಡು ಹೋಗ್ಬೇಕು. ಓಡಿಸ್ಕೊಂಡು ಹೋದ್ಮೇಲೆ ಮದುವೆ ಹಾಕಿವಿ, ಮದುವೆ ಆದ್ಮೇಲೆ ಹನಿಮೂನ್ಕಂತ ಹೋಗೇ ಹೋಗ್ತೀವಿ.
ಹೊಕ್ಕಿವಲ್ಲ.
ನಾನು ನೀನು ಬೈಕ್ ಮೇಲೆ ಹೊಂಟಿರ್ಬೇಕು, ಒಂದು ದೊಡ್ಡದೊಂದು ಹೊಳಿ ಕಾಣಬೇಕು.
ಹಾ,
ರೀ ರೀ ಇಲ್ಲಿ ನಿಂದುರ್ರಿ, ಫೋಟೋ ಚಂದ ಬರ್ತಾವಂತ ನಿಂದಿರ್ಸಿ.
ಹಾ, ಆಮೇಲೆ ಹಗ್ಗ ಅವ ತರ್ಬೇಕಾಗತ್ತ. ಅಣ್ಣ ಇಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಣ್ಣ.
ನಾ ಹಂಗ ಸೆಲ್ಫಿ ಗಿಲ್ಪಿಲ್ಲ, ಒಮ್ಲಿಗೆ ಹಾಕಿ ಮುಣಗಿಸ ಬಿಡ ನಿಮ್ಮನ್ನ.
ಹಾ, ನಂಬಿಕೆ ಎದ್ದು ಕುಕ್ಕರ್ನಾಗ ತುರುಕ್ತಿ
ಕುಕ್ಕರ್ನ್ಯಾಗ ಗೊತ್ತಿಲ್ಲ.
ಗೊತ್ತಿಲ್ಲ ಅನ್ಸುತ್ತೆ ನೀನು. ಹಾ, ಬ್ಯಾರಲ್ನಾಗ ಬ್ಯಾರಲ್ನಾಗ. ಹ್ಞೂ ಅಲ್ಲವ
ಹೌದಾ? ಇದೆಲ್ಲದಕ್ಕಿಂತ ಮುಂಚೆ ಫ್ರಿಜ್ನಾಗ ಇಟ್ಟೋರ್ ನೀವು.
ಫ್ರಿಜ್
ನೀನ್ ಅಂದಿಲ್ಲ ನೀವು. ಏ ಅಣ್ಣ,
ಏನ ಒಗಿಬೇಡಣ ಒಗಿಬೇಡ ಒಗಿಬೇಡಣ ಒಗಿಬೇಡಣ. ನಾನು ಬಿಟ್ಟು ನಾ ತಾಟ ಬಾರಿಸ್ಬೇಕಾಗತ್ತೆ ನಾ ಸ್ಟೇಷನ್ನಾಗ ಕುಂತು.
ಏ ತಾಟ್ಯಾಗ ಬರ್ಸ್ತಿ? ನನ್ನ ಮದ್ವೆ ಆಗ ಕಮ್ಮ ಕತ್ತಲ್ ರೂಮ್ನಾಗ ಕುಂತು ಸಂಸಾರ ಮಾಡ್ಬೋದು.
ನನಗೂ ಇರ್ಬೇಕನ್ನೋ ಆಸೆ ಐತವ್ವಿ. ನಿಮ್ಮ ಅಪ್ಪೊಬ್ಬ ಗಂಟು ಬಿದ್ದಾನಲ್ಲ ಚುಚ್ಚಂಗ ಕೊಡುವಂತ. ಅವ ಯಾ ನಮನಿ ಚುಚ್ಚನ, ಇವ ಯಾ ನಮ್ಮನ್ನ ಚುಚ್ಚಿಸ್ಕೊಂಡಾನ.
ಮತ್ತೀಗ ಏನ್ ಮಾಡೋಣ ಅಂತಿ?
ಏನಿಲ್ಲ, ಒಂದು ಕೆಲಸ ಮಾಡು, ಲೆಸ್ಟ್ ಬ್ರೇಕಪ್, ಲೆಸ್ಟ್ ಬ್ರೇಕಪ್.
ಏನ? ಆ ಇನ್ನ ಈಗರ
ನೀ ಯಾರನ್ನದ ನನಗೆ ಗೊತ್ತಿಲ್ಲವಿ. ಹಾ ಹಾ ಪಾಳೆ ಹಚ್ಚ ನೀ ಎಲೆ ವಾ ಮರಯ್ಯ. ಇವತ್ತು ನೀ ನನಗೆ ಬಾಜು,
ಇನ್ನ ಇವಂದ ಬಗ್ಗೆ ಬರವಲ್ತು, ನೀ ಒಬ್ಬ ಬಂದೆ ಎಲ್ಲಾಡ ಬರಕ ನಾಲ ದಿನಂತ
ಇವತ್ತಿಂದ ನೀ ನನಗೆ ಬಾಜು ಮನಿ.
ಎಲ್ಲೆಲ್ಲಿ ಪಾಳೆ ಹಚ್ ಬಂದೆ ಯಪ್ಪ ನೀನು.
ಅವನಿಗೆ ಹೋಲ್ಬಿಡು, ಅವನೊಂದು ಬಿಡು, ಹೋಲ್ ಬಿಡು, ಅವನೊಂದು ಅವನೊಂದು.
ಹಾ
ಇವತ್ತಿಂದ ನೀ ನನಗೆ ಬಾಜು ಮನೆ ಆಂಟಿ ಇದ್ದಂಗ.
ಅಂಟಿನ ಎಲ್ಲಿ ಅಂಟಿ ಹಚ್ಚೋ ಗಂಟಿ ನನ್ನ ಮಗನ?
ಹ್ಞೂ ಆಂಟಿ ಲವರ್ ನಾನ.
ನೀ ನೀನು ಅಂಟಿ ಲವರ್ ಅದೇ ಚೇಂಜ್ ಆದಲ್ಲ, ಅಂಟಿ ಲವರ್ ಆಗ್ಬಿಟ್ಟೇನ?
ಹ್ಞೂ ನಾನು ಈಗ ಹ್ಞೂ ಹಂಗ ನೋಡಣ.
ಯಾ ಅಂಟಿ ಲವರ್ ಹಚ್ಚ? ಈಗ ಏನ್ ಮಾಡೋದು ಹೇಳ ಸಟ್ನ?
ಇಲ್ಲ ಆಗಂಗಿಲ್ಲ ನನಗೆ, ಆಗಂಗಿಲ್ಲ, ಮದುವೆ ಆಗಕ್ಕಾಗಲ್ಲ.
ಆಗಂಗಿಲ್ಲ ಆಗಂಗಿಲ್ಲ.
ಹಾಂ ಹಾಂ
ಆಯ್ತ್ ತಗೋ, ನಾನ್ ಮದ್ವೆ ಆಗಂಗಿಲ್ಲ.
ಆಗಲ್ಲ.
ಆಯ್ತ್ ತಗೋ, ನಾ ಓದಕ್ನ ಕೊತ್ತಂಬರಿ ಗಿಡಕ್ಕ ಉರ್ಲ ಹಾಕೋತೀನಿ.
ಅವೇ ಬೇಡ, ಕೊತ್ತಂಬರಿ ಗಿಡಕ್ಕೆ ಹಾಕೋಬೇಡ, ಬೇಡ,
ಹಾ ಇಲ್ಲ, ನಾ ಕೊತ್ತಂಬರಿ ಗಿಡಕ್ಕ ಯಾಕ?
ಉಳ್ಳಾಗಡ್ಡಿ ತಪ್ಪಲ್ಕ್ ಹಾಕೋ, ಅಂದ್ರೆ ಜಲ್ದಿ ಸತ್ತು ಬಿಡ್ತೀನಿ.
ನಾ ಸಾಯೋದಕ್ಕ ಆತಲ್ಲ ಅಲ್ಲೇ ಹಾಕು.
ಏ ಬರ, ಮಾತಿದ್ರೆ ಸಾಯ್ತೀನಿ ಸಾಯ್ತೀನಿ, ಬೇರೆ ಮಾತು ಬರಂಗಿಲ್ಲ ನಿನಗ.
ಆ ಹಂಗ?
ನಾ ಹೇಳ್ದಂಗೆ ಮಾಡು, ಇಬ್ರು ಮದ್ವೆ ಆಗತ್ ನೋಡು. ಕಿವಿ ಹೇಳ್ತೀನಿ ಬಾ.
ಹಾ. ಅಯ್ಯೋ, ಈ ಮಾತು ಮೊದ್ಲೇ ಹೇಳಿದ್ದೆ ಅಂದ್ರ ಒಂದ್ ಡಜನ್ ಮಕ್ಕಳು ಹಡ್ದು ಕೊಡ್ತಿದ್ದೆ.
ತಗೋರ್ ಮಾತ, ಹಾಲಿಲ್ಲ ಬಟ್ಲಿಲ್ಲ ಗೊಟ್ಟಕ್ಕಂದ್ರಂತ ಮಕ್ಕಳು ಆಡಕ ತಯಾರ ಅನವಿ ನೀ.
ಅಯ್ಯಯ್ಯ, ಪ್ರಿಂಟ್ ಮಾಡೋ ಮಿಷನ್ ನಿನ್ನ ಕಡೆ ಇರ್ಬೇಕಾದ್ರ ಪ್ರೆಸ್ನೇ ಒಂದ್ ಎಷ್ಟೊತ್ರಿ ಕೆಲಸ. ಮಸಿ ಹಚ್ಚದೈತಿ, ಮಳಿ ಜೋಡ್ಸದೈತಿ, ತಾಸ್ನ್ಯಾಗ ಪ್ರಿಂಟ್ ತಯಾರ.
ತಾಸನಾಗ ಪ್ರಿಂಟ್ ತಯಾರ, ಪ್ರಿಂಟ್ ತಯಾರಾದ್ರ ಅದನ್ನ ಬಿಸಿಲಾಗ ಮೂರು ತಾಸು ಒಣಗಿಸ್ಬೇಕಲೇ ಮಂಗ್ಯಾ.
ಹಾ ಅದು ಎಷ್ಟೊತ್ತೋ ನನ್ನ ಚೊಂಗ್ಯ.
ಲೋ ಮರ, ನೀನು ಹುಡುಗಿ ಅಲ್ಲದಳ ಅಂತೇಳಿ ಸುಮ್ಮನೆ ಅಲ್ಲಿ ತಗೋ, ನನ್ನ ನಂಬರ್ ತಗೋ ಹೇಳ್ತೀನಿ. ಡಬಲ್ ನೈನ್ ಇಲ್ಲ ಇಲ್ಲ, ಮತ್ತೆ ಎದಕ್ಕೆ ನಂಬರ್ ಕೇಳಿದ್ವ? ಇವ ನೋಡು ಎಲ್ಲದಳ ಏನ್ ಸುದ್ದಿ ಒಟ್ಟ ಸಿಗವಳ್ಳಿಕಿ. ಚಂದುಳ ಚೆಲುವಿ ನನ್ನುಡುಗಿ ಹೋಕಿಳ ಹೈಸ್ಕೂಲ್ ಸಾಲಿಗಿ, ಕಾಯ್ಕೊತ ನಿಲ್ಲವ ಹಾದಿಗಿ, ಅಕ್ಕಿನೊಂದು ಚಂದನ ಸ್ಮೈಲಿಗೆ. ಚಂದುಳ ಚೆಲುವಿ ನನ್ನುಡುಗಿ ಹೋಕಿಳ ಹೈಸ್ಕೂಲ್ ಸಾಲಿಗಿ, ಕಾಯ್ಕೊತ ನಿಲ್ಲವ ಹಾದಿಗಿ, ಅಕ್ಕಿನೊಂದು ಚಂದನ ಸ್ಮೈಲಿಗೆ ಜೋಡನ ಹೆಣಲ ದಿಬ್ಬನ ನೆತ್ತಿನ ಹಂಗ ಬರ್ತಿದಳು, ಅಕ್ಕಿ ಕುಣ್ಕೊಂತ ಬರ್ತಿದಳು. ಚಿಕ್ಕಲ್ಗುಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಚಿಕ್ಕಲ್ಗುಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲು ಬಲು ದೂರ. ಓ ಏಯ್, ಇಲ್ಲೇ ಬಂದ್ಲ.
ಬ್ಯಾಡವ್ವ ಕಾಲೇಜ್ಗೆ ಹೋಗೋದು ಬೇಡ, ಕಾಲೇಜ್ಗೆ ಹೋಗೋದು ಬೇಡ ಅಂದ್ರೆ ಹೋಗಾಕಿನಿ ಅಂತಾಳೆ. ಸಾಲಿ ಕಲಿಯಕಲ್ರಿ ಮಾವಿನ ಹಣ್ಣು ಮಾರಕ್ಕೆ ಹೋದಲ್ಲಿ ಹುಡುಗರು ಕೂಡ ಜಗಳ ತಕ್ಕೊಂಡು ಬರ್ತದೆ. ಮೊದಲು ಸಣ್ಣದಿತ್ತು ಬಿಟ್ಟು ಊರ ಕೆರೆ ಎಲ್ಲ ಅಡ್ಡಾಡ್ತಿದ್ದೆವು. ಈಗ ಹದಿನೆಂಟು ತುಂಬಿ ಹರಿಯ ಉಕ್ಕಿ ತಕ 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 ಕುಣ್ಯಾಕತ್ತಾಳ. ಇದನ್ನು ಕಂಡು ನಮ್ಮ ಓಣ್ಯಾಗ ಒಂದು ನಾಲ್ಕು ಸಂಬಾಯ್ತು ಹುಡುಗರು ಅದಾವ್ರಿ. ಸ್ವಲ್ಪ ನಮ್ಮ ಮಗಳು ಹೊರಗೆ ಬರಕ್ಕೆ ಲೇಟ್ ಮಾಡಿದಳ ಅಂತ ಶುರು ಮಾಡ್ತಾರೆ ನೋಡ್ರಿ. ಮೇರಿ ಸಪನೋ ಕಿ ರಾಣಿ ಕಬ್ ಆಯೇಗಿ ತು, ಮೇರಿ ಋತು ಮತ ರಾಣಿ ಕಬ್ ಆಯೇಗಿ ತು, ಚಲಿಯಾ ದೂ ಚಲಿಯಾ. ಮತ್ತೆ ಇಕ್ಕಿನಾರ ಸುಮ್ಮನೆ ಇರ್ತಾಳೇನು? ಇಕ್ಕಿ ಹುರುಪೆಚ್ಚಾಗಿ ಶುರು ಮಾಡ್ತಾಳೆ. ಹಿತ್ತಲಕ್ಕೆ ಕರಿ ಬೇಡ ಮಾವ, ನನ್ನ ನಾಚಿಕೆ ಆಗತೈತಿ, ನಿನ್ನ ಮೇಲೆ ಐತಿ ಜೀವ, ಜೀವ ಗಾಬರಿ ಆಗತೈತಿ. ಗಡ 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 ನಡಗಿಸಿ ಹೊಡಿ ನಿನ್ನ ನಡ. ಏನು ಬಂದಳಲ್ಲ ಮಗಳು, ಬರ್ಲಿ.